ಇನ್ನು ಮುಖ್ಯಮಂತ್ರಿ ಕಚೇರಿ ಅನ್ನುವಂಥದ್ದು ಸಿನಿಮಾ ನಟ ನಟಿಯರು ಅಥವಾ ಸಿನಿಮಾ ಸಂಸ್ಥೆಗಳ ಗುದ್ದಾಟಕ್ಕೆ ಅಥವಾ ಯುದ್ಧಕ್ಕೆ ವೇದಿಕೆ ಆಗ್ತಾ ಇದೆ. ಪ್ರಮುಖವಾಗಿ ಕೆಲ ದಿನಗಳ ಹಿಂದಷ್ಟೇ ನಟ ನಟಿಯರ ಭಾಗಿತ್ವ ಉಳ್ಳುವಂಥ ಫೈರ್ ಅನ್ನುವಂಥ ಸಂಸ್ಥೆ, ನಟ ಚೇತನ್ ಸೇರಿದಂತೆ ಇನ್ನಿತರು ಸದಸ್ಯತ್ವ ಉಳ್ಳಂಥ ಫೈರ್ ಅನ್ನುವಂಥ ಸಂಸ್ಥೆ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿತ್ತು. ಆದರೆ ಈಗ ಸಾರಾ ಗೋವಿಂದ್ ಅಂದರೆ ಚಲನಚಿತ್ರ ವಾಣಿಜ್ಯ ಮಂಡಳಿ ಏನಿದೆ ಅದರ ನೇತೃತ್ವದಲ್ಲಿ ಮುಖ್ಯಮಂತ್ರಿಗಳನ್ನ ಅನೇಕ ನಿರ್ಮಾಪಕರು ಭೇಟಿಯಾಗಿದ್ದಾರೆ. ಇದೇ ವೇಳೆ ಫೈರ್ ಅಂದ್ರೆ ಏನು, ಯಾವುದು ಸಂಸ್ಥೆ ಅಂತ ನೇರವಾಗಿ ಪ್ರಶ್ನೆ ಮಾಡ್ತಿದ್ದಾರೆ. ಜೊತೆ ಜೊತೆಗೇನೆ ಈಗಾಗಲೇ ಯಾರು ಸಿನಿಮಾದಲ್ಲಿ ಆ್ಯಕ್ಟೇ ಮಾಡ್ತಾ ಇಲ್ಲ, ಆಗೊಮ್ಮೆ ಈಗೊಮ್ಮೆ ಯಾರು ಆ್ಯಕ್ಟ್ ಮಾಡ್ತಿದ್ದಾರೆ ಅಂಥವರು ಆ ಫೈರ್ ಸಂಸ್ಥೆಯಲ್ಲಿದ್ದಾರೆ. ಫೈರ್ ಸಂಸ್ಥೆ ಮತ್ತು ಚಿತ್ರರಂಗಕ್ಕೆ ಸಂಬಂಧವೇ ಇಲ್ಲ ಅಂತ ಬಾಂಬ್ ಹಾಕಿದ್ದಾರೆ. ಅದು ಕೂಡ ಮುಖ್ಯಮಂತ್ರಿ ಕಚೇರಿ ಮುಂದೆ ನಿಂತು.
ಮೊನ್ನೆ ಫೈರ್ ಬಗ್ಗೆ ಮನವಿ.
ಫೈರ್ ಯಾವ ಫೈರ್ ರೀ?
ಒಂದು ನೈತಿಕ ಒಂದು ಕೊರತೆಯ ಮನಸ್ಥಿತಿಗಳು.
ಕನ್ನಡ ಇಂಡಸ್ಟ್ರಿನಲ್ಲಿ ಆ ಥರದ್ದು ಯಾವುದೇ ಘಟನೆಗಳು ಇಲ್ಲ.
ಹಳೆ ಕಾಲದ ಪ್ರೊಡ್ಯೂಸರ್ಗಳು ಮತ್ತು ಏನೋ ಒಂದು ತಾರತಮ್ಯ.
ನಮಗೂ ಫೈರ್ಗೂ ಸಂಬಂಧ ಇಲ್ಲ.
ಅವತ್ತಿನ ದಿನನೂ ಒಕ್ಕೂಟದ ವಿರುದ್ಧ ಇದ್ದರು, ಲಿಂಗ ಸಮಾನತೆ ವಿರುದ್ಧ ಅವರೇ ಇದ್ದಾರೆ.
ಫೈರ್ ಕನ್ನಡ ಸಿನಿರಂಗದಲ್ಲಿ ಫೈರ್ ಎಂಬ ಬೆಂಕಿ ಧಗಧಗಿಸ್ತಿದೆ. ಮಹಿಳೆಯ ಮೇಲೆ ಆಗ್ತಿರೋ ಕಿರುಕುಳ ಮತ್ತು ಶೋಷಣೆ ತಡೆಗಟ್ಟಬೇಕು ಎಂಬ ಕೂಗು ಕೇಳಿ ಬಂದಿದೆ. ಸದ್ಯ ಫೈರ್ ಎಂಬ ಬೆಂಕಿ ಚೆಂಡು ಸಿಎಂ Siddaramaiah ಕಾವೇರಿ ನಿವಾಸಕ್ಕೆ ಬಂದು ಬಿಟ್ಟಿದೆ. ಸ್ಯಾಂಡಲ್ವುಡ್ನಲ್ಲಿ ಲೈಂಗಿಕ ದೌರ್ಜನ್ಯ ತನಿಖೆಗೆ ತೀವ್ರ ಆಗ್ರಹ ಕೇಳಿ ಬಂದಿದೆ. ಕೇರಳದ ಮಾದರಿಯಲ್ಲಿ ತನಿಖೆಗೆ ಫೈರ್ ಸಂಘಟನೆ ಆಗ್ರಹ ಮಾಡಿದೆ. ಫೈರ್ ಸಂಘಟನೆ ಜೊತೆ ನಟ ನಟಿಯರು ಮನವಿ ಮಾಡಿದ್ರು. ಇದೀಗ ಇದೇ ವಿಚಾರವೇ ಜಟಾಪಟಿಗೂ ಕಾರಣವಾಗಿದೆ. ಸಿಎಂ Siddaramaiah ಭೇಟಿಯಾದ ನಿರ್ಮಾಪಕರ ನಿಯೋಗ. ಫೈರ್ ಚರ್ಚೆಯ ನಡುವೆ ಸಿಎಂ Siddaramaiah ಭೇಟಿ. ಕಳೆದ ವಾರ ನಟ ಚೇತನ್ ನೇತೃತ್ವದಲ್ಲಿ ನಟ ನಟಿಯರು ಸಿಎಂ Siddaramaiah ರನ್ನ ಭೇಟಿ ಮಾಡಿದ್ರು. ನಟ ಚೇತನ್, ನಟಿ Shruti Hariharan, ನೀತು ಶೆಟ್ಟಿ ನಿಯೋಗ ಚಿತ್ರರಂಗದಲ್ಲಿನ ಶೋಷಣೆ ತಡೆಗಟ್ಟುವ ಸಲುವಾಗಿ ಕಮಿಟಿ ರಚನೆಗೆ ಮನವಿ ಮಾಡಿದ್ರು. 153 ಜನ ಪತ್ರಕ್ಕೆ ಸಹಿ ಸಹ ಮಾಡಿದ್ರು. ಇದೀಗ ಸಿಎಂ Siddaramaiah ರನ್ನ ನಿರ್ಮಾಪಕರ ಸಂಘದ ನಿಯೋಗ ಭೇಟಿ ಮಾಡಿದೆ. ಕಾವೇರಿ ನಿವಾಸದಲ್ಲಿ ಸಾರಾ ಗೋವಿಂದ್ ನೇತೃತ್ವದ ನಿಯೋಗ ಭೇಟಿ ಮಾಡಿ ಚರ್ಚೆ ನಡೆಸಿದೆ. ಕನ್ನಡ ಚಿತ್ರರಂಗದಲ್ಲಿ ಶೋಷಣೆಯಾಗ್ತಿದೆ, ಇದಕ್ಕೆ ಕಡಿವಾಣ ಹಾಕಬೇಕೆಂದು ಫೈರ್ ನಿಯೋಗ ಯತ್ನಿಸ್ತಿದ್ರೆ ಇವತ್ತು ನಿರ್ಮಾಪಕರ ಸಂಘದ ನಿಯೋಗ ಸಿಎಂ Siddaramaiah ರನ್ನ ಭೇಟಿ ಮಾಡಿದೆ. ಈ ಭೇಟಿ ಕುತೂಹಲ ಸೃಷ್ಟಿ ಮಾಡಿದೆ. ಆದರೆ ಈ ಭೇಟಿಗೆ ಸಾರಾ ಗೋವಿಂದ್ ಬೇರೆಯದ್ದೇ ಕಾರಣ ಹೇಳುತ್ತಿದ್ದಾರೆ. ಜೊತೆಗೆ ಫೈರ್ ನಿಯೋಗದ ವಿರುದ್ಧ ಕಿಡಿಕಾರಿದ್ರು. ಯಾವ್ದ್ರೀ ಫೈರ್ ಅಂತ ಆಕ್ರೋಶ ಹೊರ ಹಾಕಿದ್ದಾರೆ.
ನಮ್ಮಲ್ಲಿ ಒಂದು ಸಂಘಟನೆ ನಮ್ಮಲ್ಲಿ ಇರೋದ್ರಿಂದ, ಕಲಾವಿದರು ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಸಂಬಂಧಪಟ್ಟವರಾಗಿರೋದ್ರಿಂದ ಅವರು ಯಾವುದೇ ಬೇರೆ ಫೈರು ಪ್ರತ್ಯೇಕವಾಗಿ ಯಾವುದೇ ಮಾಡಿಕೊಂಡ್ರೆ ಅವ್ರು ಹೋಗೋದಿಲ್ಲ, ಅದಕ್ಕೆ ಅವಕಾಶವೂ ಇಲ್ಲ. 16ನೇ ತಾರೀಕು ಸಭೆ ಇದೆ. ಆ ಸಭೆಯಲ್ಲಿ ನಾವು ಏನು ತೀರ್ಮಾನ ತಗೊಂಡು ಹೇಳ್ತೀವೋ ಅದನ್ನು ಮಾಡ್ತೀವಿ.
ಫಿಲ್ಮ್ ಚೇಂಬರ್ ಅನ್ನೋದು ಎಷ್ಟು ಮಟ್ಟಿಗೆ ಹಕ್ಕು ಅಸ್ತಿತ್ವ ಇರೋಕ್ಕೆ ಹಕ್ಕಿದೆಯೋ ಸಿನಿಮಾ ರಂಗದಲ್ಲಿ, ನಮ್ಮ ಫೈರ್ ಸಂಸ್ಥೆ Film Industry for Rights and Equality, ಯಾರ್ಯಾರು ನಮಗೆ ಸಮಾನತೆ ಬಯಸ್ತಾರೋ, ಯಾರ್ಯಾರು ನಮಗೆ ಮಹಿಳೆಯರಿಗೆ, ಕಾರ್ಮಿಕರಿಗೆ, ಬರಹಗಾರರಿಗೆ, ಎಲ್ಲ ಕಷ್ಟಪಡ್ತಾ ಇರೋರಿಗೂ ಕೂಡ ನ್ಯಾಯ ಸಿಗಬೇಕಂತ ಬಯಸ್ತೀವೋ, ನಮಗೂ ಕೂಡ ಅಷ್ಟೇ ಹಕ್ಕಿದೆ ಈ ಸಿನಿಮಾ ರಂಗ. ಸಿನಿಮಾ ರಂಗ ಯಾವ ಒಂದು ಕುಟುಂಬದ ಆಸ್ತಿ ಅಲ್ಲ, ಯಾವ ಒಂದು ಈ ಒಂದು ತಾರತಮ್ಯದ ಮನಸ್ಥಿತಿ ಇರೋ, ಪುರುಷ ಪ್ರಧಾನ ಮನಸ್ಥಿತಿ ಇರೋ ಪ್ರೊಡ್ಯೂಸರ್ ಗಂಡಸರವರ ಅಥವಾ ಬೇರೆ ಬೇರೆ ಶಕ್ತಿಗಳ ಅವರ ಸೊತ್ತಲ್ಲ. ಇದು ನಮ್ಮೆಲ್ಲರ ಯಾರ ಕಲೆಗೆ ಬೆಲೆ ಇದೆಯೋ, ಯಾರು ಒಂದು ಕ್ರಿಯಾಶೀಲತೆ ಬಗ್ಗೆ ನಂಬಿಕೆ ಇದೆಯೋ, ನಮ್ಮೆಲ್ಲರಿಗೂ ಸೇರಿರೋ ಚಿತ್ರರಂಗ.
ಯಾವ ಫೈರ್ ರೀ? ಏನಿದೆ ರೀ ಕನ್ನಡ ಇಂಡಸ್ಟ್ರಿಯಲ್ಲಿ? ಆ ರೀತಿ ಏನು ಘಟನೆ ಇಲ್ಲ ಅಂತ ಸಾರಾ ಗೋವಿಂದ್ ಕೆಂಡಾಮಂಡಲವಾದ್ರು.
ಮೊನ್ನೆ ಫೈರ್ ಬಗ್ಗೆ ಮನವಿ.
ಫೈರ್ ಯಾವ ಫೈರ್ ರೀ? ಯಾವ ಫೈರ್ ಏನಿದೆ ಇಲ್ಲಿ ಕನ್ನಡ ಇಂಡಸ್ಟ್ರಿನಲ್ಲಿ? ಆ ಥರದ್ದು ಯಾವುದೇ ಘಟನೆಗಳು ಇಲ್ಲ. ಇದ್ದರೆ ನೇರವಾಗಿ ಬಂದು ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಅವ್ರ ಸಮಸ್ಯೆಗಳನ್ನ ಹೇಳ್ಕೋಬೋದು. ಇಂಥ ನೂರಾರು ಸಮಸ್ಯೆಗಳನ್ನ ಬಗೆಹರಿಸಿದ್ದೀವಿ. ನಮಗೂ ಫೈರ್ಗೂ ಸಂಬಂಧ ಇಲ್ಲ. ಈಗಾಗಲೇ ಮಹಿಳಾ ಆಯೋಗದ ಅಧ್ಯಕ್ಷರವರು ನಮ್ಮ ವಾಣಿಜ್ಯ ಮಂಡಳಿ ಅಧ್ಯಕ್ಷರನ್ನ ಸಂಪರ್ಕ ಮಾಡಿ ಸಭೆ ಕರೆದಿದ್ದಾರೆ. 16ನೇ ತಾರೀಕು ಸಭೆ ಆಗುತ್ತೆ. ಅಲ್ಲಿ ನಾವು ಏನೋ ತೀರ್ಮಾನ ತಗೊಳ್ತೀವೋ ಅವ್ರಿಗೆ ಹೇಳ್ತೀವಿ ಬಂದು.
ಅಷ್ಟಕ್ಕೂ ಕಳೆದ ವಾರ ಏನಾಗಿದ್ದಂದ್ರೆ, ಕನ್ನಡ ಚಿತ್ರರಂಗದಲ್ಲಿ ಮಹಿಳೆಯರು ಎದುರಿಸುತ್ತಿರುವ ಲೈಂಗಿಕ ಕಿರುಕುಳ ಸಮಸ್ಯೆಗಳನ್ನ ಅಧ್ಯಯನ ಮಾಡಬೇಕೆಂಬ ಒತ್ತಡ ಹೆಚ್ಚಾಗಿತ್ತು. ಕೇರಳದಂತೆ ನಮ್ಮ ರಾಜ್ಯದಲ್ಲೂ ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ಸಮಿತಿ ರಚಿಸುವಂತೆ ಕೋರಿ Film Industry for Rights and Equality ಅಂದ್ರೆ ಫೈರ್ ನಿಯೋಗ ಮನವಿ ಮಾಡಿತ್ತು. ಸಿಎಂ Siddaramaiah ಅವರ ಕಾವೇರಿ ನಿವಾಸದಲ್ಲಿ ಫೈರ್ ನಿಯೋಗ ಭೇಟಿ ಮಾಡಿ ಮನವಿ ಸಲ್ಲಿಸಿತ್ತು. ನಟ ಚೇತನ್, ನಟಿ Shruti Hariharan, ನೀತು ಶೆಟ್ಟಿ ನಿಯೋಗ ಚಿತ್ರರಂಗದಲ್ಲಿನ ಶೋಷಣೆ ತಡೆಗಟ್ಟುವ ಸಲುವಾಗಿ ಕಮಿಟಿ ರಚನೆಗೆ ಮನವಿ ಮಾಡಿದ್ರು.
ನಾವು.
ಈರಣ್ಣ ಬಸವ, TV9, Bengaluru.